ತುಪ್ಪು ಆಯಿತು. ಅದರ ಆಯುಷ್ಯು ನೂರು ವರ್ಷ ಆಯಿತು. ಹಾಲಿನ ಆಯುಸ್ಸು ಹನ್ನೆರಡು ಗಂಟೆ ಆದರೂ ಸಂಸ್ಕಾರ ಬಲದಿಂದ ನೂರು ವರ್ಷದವರೆಗೂ ಹೋಯಿತು. ಹಾಗೆ ಮನುಷ್ಯ ಬೆಳಿತೀರ, ಹುಟ್ಟುತ್ತೀರ, ಬದುಕ್ತೀರ ಈ ಗಿಡಮೂಲಿಕೆಗಳ ಸಂಘದಿಂದ, ಈ ಗಿಡಮೂಲಿಕೆಗಳ ಉಪಯೋಗದಿಂದ, ಗಿಡಮೂಲಿಕೆಗಳನ್ನು ತಾನು ಸೇವಿಸೋದ್ರಿಂದ, ಸೇವಿದ್ರೆ ಅಲ್ಲ ಆ ಗಾಳಿ ತಗೊಳ್ಳೋದು. ನಮ್ಮಲ್ಲಿ ಹೇಳ್ತಾರೆ ವಾಕಿಂಗ್ ಹೋಗ್ತೀವಿ ತಂಗಾಳಿ ಅಂತ. ಅಲ್ಲಿ ಗಿಡಮೂಲ ಬರ್ತಕ್ಕಂಥ ಗಾಳಿ. ಕೆಲವು ವೃಕ್ಷಗಳು ಇಂಗಾಲ ಡೈಆಕ್ಸೈಡನ್ನು ತಗೊಳ್ತವೆ, ಆಕ್ಸಿಜನ್ನನ್ನು ಕೊಡ್ತವೆ, ಆಕ್ಸಿಜನ್ನ ಬಿಡ್ತವೆ. ಎಷ್ಟೊಂದು ಉಪಾಯಕಾರಿ ಮನುಷ್ಯನಿಗೆ ಗಿಡಗಳು, ಮರಗಳು, ವೃಕ್ಷಗಳು. ನಾವು ಬಿಡುವಂಥ ಇಂಗಾಲ ಡೈಆಕ್ಸೈಡನ್ನು ಗಿಡ ಮರ ತಗೊಂಡು ನಮಗೇನನ್ನು ಕೊಡ್ತವೆ ಅವು? ಆಕ್ಸಿಜನ್, ಆಮ್ಲಜನಕವನ್ನು ಕೊಡ್ತವೆ. ಆಮ್ಲಜನಕವೇ ಪ್ರಾಣ. ನೀವು ಆಸ್ಪತ್ರೆ ಸೇರ್ಕೊಳ್ತೀರ, ಅಲ್ಲಿ ಡಾಕ್ಟ್ರು ನಿಮಗೆ I C ಇಡ್ತೀವಿ, ಆಕ್ಸಿಜನ್ ಹಾಕ್ಬೇಕು ಅಂತಾರೆ, ಸಿಲಿಂಡರ್ ಅಂತ. ಆಕ್ಸಿಜನ್ ಸಿಲಿಂಡರ್ ಹಾಕ್ತಾರೆ ಮೂಗಿಗೆ. ಒಂದು ಸಿಲಿಂಡರ್ಗೆ ಎಷ್ಟು ಬೆಲೆ? ಎಂಟುನೂರು ರೂಪಾಯಿ. ಒಂದು ದಿನ I C ಯಲ್ಲಿದ್ದರೆ ಒಂದು ದಿನ ಕೃತಕ ಆಕ್ಸಿಜನನ್ನು ಅವ್ರು ಕೊಟ್ಟರೆ ಮೂರು ಸಿಲಿಂಡರ್ ಬೇಕು. ಡಾಕ್ಟ್ರನ್ನ ಕೇಳ್ರಿ, ದುಡ್ಡೆಷ್ಟಾತು? ಎಂಟು ಮೂರ್ಲಿ ಇಪ್ಪತ್ನಾಲ್ಕು, ಎರಡು ಸಾವಿರದ ನಾನ್ನೂರು ರೂಪಾಯಿ ಆಯಿತು ಒಂದು ದಿನಕ್ಕೆ ಒಬ್ಬ ಮನುಷ್ಯ ಬದುಕಲಿಕ್ಕೆ. ಇಲ್ಲಿ ದೇವರು ಫ್ರೀಯಾಗಿ ಕೊಟ್ಟದಲ್ಲ ಆಕ್ಸಿಜನನ್ನು, ದೇವ್ರಿಗೆ ಎಷ್ಟು ಕೊಡ್ತೀರ ನೀವೀಗಿಲ್ಲಿ? ಒಂದು ದಿನ ನೀವು ಬದುಕೋದಾದ್ರೆ ಕೃತಕ ಆಕ್ಸಿಜನ್ ತಗೊಂಡ್ರೆ ಒಂದು ದಿನಕ್ಕೆ ಎರಡು ಸಾವಿರದ ನಾನ್ನೂರು. ಅವ್ರು ಡಾಕ್ಟ್ರು ಬಿಡೋದಿಲ್ಲ, ಯಮಲೋಕದ ಭೂರಾಯರವರು. ಅವ್ರು ತಿಂಗಳಗಟ್ಟಲೆ ತಗೊಂಡು ಹೋಗಿಬಿಡ್ತಾರೆ, ಸತ್ರು ಹಂಗೆ ಹಾಕಿರ್ತಾರೆ ಬಿಲ್ ಕೊಡು ಅಂತಂತೇಳಿ. ಎಂತಹ ವಿಚಿತ್ರ ಇದು. ಅಲ್ಲಿ ದುಡ್ಡು ಕೊಟ್ಟು ಅನುಭವಿಸಿ ಬರೋದಕ್ಕಿಂತ ಈ ಭಗವಂತ ಕೊಟ್ಟಿರ್ತಕ್ಕಂಥ ಗಿಡಮೂಲಿಕೆಗಳು ಈ ಸಂಘ ಮಾಡಿ ಯೋಗ್ಯರನ್ನು ತಿಳ್ಕೊಂಡು ಸೇವನೆ ಮಾಡಿದರೆ ಅದರ ಅವಶ್ಯಕತೆ ನಮಗೆ ಬರೋದಿಲ್ಲ. ನೋಡಿ, ಗಿಡಮೂಲಿಕೆ ಎಂಥ ಉಪಾಯಕಾರಿ ಮನುಷ್ಯನಿಗೆ. ಎರಡು ಸಾವಿರದ ನಾನ್ನೂರು ರೂಪಾಯಿ ಅಲ್ಲಿ ಕೊಡಬೇಡ್ರಿ, ಇಲ್ಲಿ ಏನೂ ಕೊಡಬೇಡ್ರಿ, ಪುಕ್ಷಟೆ ತಗೊಳ್ಳಿ. ಹಿಂಗೆ ನಮ್ಮ ಆನಂದ್ ಗುರೂಜಿಯವರು, ನಮ್ಮ ಮುರಳಿ ಕಾಮತ್ರು ಇವರೆಲ್ಲ ಸೇರಿ ಎಂಥ ಒಂದು ದೊಡ್ಡ ಯಾಗ ಮಾಡಿದ್ದಾರೆ. ಇದು ಯಾಗ ಅನ್ನೋದಕ್ಕಿಂತ ಮನುಷ್ಯನ ಆರೋಗ್ಯದ ಗುಟ್ಟನ್ನು ಕಣ್ತರಿಸಿದ್ದಾರೆ. ನೀವು ನೋಡ್ರಿ, ಇಂತಿಂಥ ಗಿಡಮುಗಳು ಭೂಮಿಯಲ್ಲಿದ್ದಾವೆ, ಇದು ಭಗವಂತ ನಮಗೋಸ್ಕರ ಕೊಟ್ಟಿದ್ದಾನೆ, ಉಪಯೋಗ ಮಾಡ್ಕೊಳ್ಳಿ, ತಿಳುವಳಿಕೆ ಮಾಡಿ ಅಂತೇಳಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಭಾರತೀಯ ಪರಂಪರೆಯಲ್ಲಿ ಆಯುರ್ವೇದಿಕ, ಆಯುರ್ವೇದ ಅದರ ಆಯಚಿಸ್ತಕ್ಕಂಥದ್ದು ಇವತ್ತು ಜಗತ್ತು ತಿರುಗಿ ನೋಡ್ತಾ ಇದೆ.
ನಮ್ಮ ಆಯುರ್ವೇದವನ್ನು ಜಗತ್ತು ತಿರುಗಿ ನೋಡ್ತಾ ಇದೆ. ಏನಿದು ಗಿಡ ಮೂಲಿಕೆ ಬರುವಂಥದ್ದು. ನೀವು ಸಕ್ಕರೆ ಎಲ್ಲಿ ಬೆಳೀತದೆ? ಕಬ್ಬಿನಲ್ಲಿ ಬೆಳೀತದೆ. ಕಾಫಿಯಲ್ಲಿ ಬೆಳೀತದೆ, ಗಿಡದಲ್ಲಿ ಬೆಳೀತದೆ. ಹಾಲಲ್ಲಿ ಬರುತ್ತೆ, ಹಸುವಿನಲ್ಲಿ ಬರುತ್ತೆ. ಕಾಫಿ, ಸಕ್ಕರೆ, ಹಾಲು, ನೀರು ಹಾಕಿ ಕಾಯಿಸಿದ್ರೆ ಏನಾಗುತ್ತೆ? ಕಾಫಿ ಆಗುತ್ತೆ, ಸ್ವಾದಿಷ್ಟ ಆಗ್ತದೆ. ಅನ್ನ ಎಲ್ಲಿ ಬರ್ತದೆ? ಭತ್ತದಲ್ಲಿ ಬರ್ತದೆ. ಮೆಣಸಿನ್ಕಾಯಿಯಲ್ಲಿ ಬರುತ್ತೆ, ಬೇಳೆಯಲ್ಲಿ ಬರುತ್ತೆ, ತರಕಾರಿಯಲ್ಲಿ ಬರುತ್ತೆ, ಸಾಂಬಾರು ಪದದಲ್ಲಿ ಬರುತ್ತೆ. ಎಲ್ಲ ಗಿಡಮೂಲಿಕೆಯಲ್ಲೇ ಬರುವಂಥದ್ದು. ಅದನ್ನು ಉಪಯೋಗವಾಗಿ ಮನುಷ್ಯ ಸದೃಢನಾಗ್ತಾ ಇದ್ದಾನೆ. ಇದರ ಗುಟ್ಟನ್ನು ಅರ್ಥ ಮಾಡ್ಕೋಬೇಕು. ಅದರಿಂದ ಈ ಗಿಡಮೂಲಿಕೆಗಳ ಪಾತ್ರ ಬಹಳ ಪವಿತ್ರವಾದದ್ದು ಮನುಕುಲಕ್ಕೆ, ಮನುಷ್ಯನ.